ಈಗ ಈ ಯುವ ದಸರಾ ಈ ಸಾರಿ ಹೆಚ್ಚು ಜನ ಸೇರೋ ಸಂದರ್ಭ ಇದೆ. ಕಾರಣ ಏನು ಅಂದರೆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಪಡೆದಿರತಕ್ಕಂಥ ಸಂಗೀತ ದಿಗ್ಗಜರೆಲ್ಲ ಅಲ್ಲಿ ಈ ಸಾರಿ ಭಾಗವಹಿಸ್ತಾ ಇದ್ದಾರೆ. ಆಸ್ಕರ್ ಫರ್ನಾಂಡಿಸ್ ಅವಾರ್ಡ್, ಆಸ್ಕರ್ ಅಲ್ಲ ಅವಾರ್ಡ್, Oscar award ಬಂದರೆ AR Rahman ಅವರು, ಆಮೇಲೆ ಇಸೆಯ ಜ್ಞಾನಿ Ilaiyaraaja, Isha Ghoshal, Shreya Ghoshal, ಈ ಥರ ಫೇಮಸ್ ಇವರೆಲ್ಲ ಬರೋದ್ರಿಂದ ಅಲ್ಲಿ 20, 25, 30 ಸಾವಿರಕ್ಕೆ ಅಷ್ಟೇ ಅಲ್ಲಿ ಜಾಗ ಆಗುತ್ತೆ, ಇಕ್ಕಟ್ಟಾಗುತ್ತೆ.
AR Rahman Oscar, Ilaiyaraaja, Shreya Ghoshal,
ಅಲ್ಲಿ ಸುಮ್ಮನೆ ಅನವಶ್ಯಕವಾಗಿ ಲಾ ಆ್ಯಂಡ್ ಆರ್ಡರ್ ಆಗ್ಬೋದು ಅಂತೇಳಿ ನಾವು ಅಲ್ಲಿ 80 ಎಕರೆ ವಿಶಾಲದ ಜಾಗದಲ್ಲಿ ಮಾಡಿದ್ದೇವೆ. ಅದು ಮಾಡುವಾಗ ನಂಬರ್ 1 ಪ್ರಾಪರ್ ಸೆಕ್ಯೂರಿಟಿ ಇರಬೇಕು. ಅಲ್ಲಿ ಬಂದವರಿಗೆ ಶೌಚಾಲಯಗಳಿರಬೇಕು, ಹೆಣ್ಮಕ್ಳಿಗೆ ಅವ್ರಿಗೆಲ್ಲ. ಆಮೇಲೆ ಅಲ್ಲಿಂದ ನಮ್ಮ ಕುಡಿಯೋ ನೀರು, ಶೌಚಾಲಯಗಳು ರಿಂಗ್ ರೋಡಿಂದ ಸರ್ಕಲ್ಲಿಂದ ಅಲ್ಲಿ ತನಕ 1 ಕಿಲೋಮೀಟ್ರು ಅಲ್ಲಿ ಲೈಟು, ಸ್ಟ್ರೀಟ್ ಲೈಟ್ ಅದಿರಬೇಕು.
ಕುಡಿಯೋ ನೀರು.
ಪೊಲೀಸ್ ವ್ಯವಸ್ಥೆ ಸುಭದ್ರತಾಗಿರಬೇಕು. ಮತ್ತು ವಿಶೇಷವಾದಂಥ ಬಸ್ಸುಗಳನ್ನು ಅಲ್ಲಿ ಬಂದವರು ಹೋಗೋರಿಗೆ ಮಾಡೋದಕ್ಕೆ ಈಗಾಗಲೇ ನಾನು ಮೀಟಿಂಗಲ್ಲಿ ಸೂಚನೆ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಸಹ ಹೇಳಿದ್ದಾರೆ. ಅಲ್ಲಿ more than 70-80,000 people gather ಆಗ್ತಾರೆ ಅಂತ ನನಗೆ ಅನಿಸಿದೆ. ಯಾಕೆಂದರೆ ಅವರೆಲ್ಲ ನ್ಯಾಷನಲ್ ಇಂಟರ್ನ್ಯಾಷನಲ್ ಫೇಮಸ್ ಇರೋದ್ರಿಂದ ಮೈಸೂರಿನ ಯುವಕರು, ಯುವತಿಯರು, ಜನ ಎಲ್ಲ ಬರ್ಬೋದು. ಆ ಕಾರಣಕ್ಕೆ ವಿಶೇಷ ಆಸಕ್ತಿ ತಗೊಂಡು ನಿನ್ನೆ ನಾನೇ ಖುದ್ದಾಗಿ ನಮ್ಮ ಎಲ್ಲ ಅಧಿಕಾರಿಗಳ ತಂಡ ಕರ್ಕೊಂಡು ಇನ್ಸ್ಪೆಕ್ಟ್ ಮಾಡಿ ಅಲ್ಲಿ ಏನೇನು ಮುಂದಾಲೋಚನಾ ಕ್ರಮಗಳನ್ನು ತಗೋಬೋದು ಮತ್ತು ಸೆಕ್ಯೂರಿಟಿ ಏನು ಮಾಡ್ಬೋದು, ಫೆಸಿಲಿಟೀಸ್ ಏನು ಮಾಡಬೇಕು, ಅದನ್ನೆಲ್ಲ ಚರ್ಚೆ ಮಾಡಿ ಅದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಟ್ಟಿದ್ದೇವೆ. ಮತ್ತು ಇನ್ನೊಮ್ಮೆ ಬಸ್ಸಸ್ಸು ಎಷ್ಟು ಬೇಕಾಗುತ್ತೆ, ಎಲ್ಲಿಂದ ಬೇಕು ಅಂತೇಳಿ ಮತ್ತೊಮ್ಮೆ ಒಂದು ಸಾರಿ ನಮ್ಮ DC ಅವರು, KSRT ಅವ್ರ ಜೊತೆಗೆ DC ಮತ್ತು ಪೊಲೀಸ್ ಇಲಾಖೆಯವರು ಇಬ್ಬರು ಸೇರಿ ಚರ್ಚೆ ಮಾಡ್ತಾರೆ.
ಸರ್, ಈಗ ತಾವು ಸ್ಥಳಕ್ಕೂ ಸಹ ಹೋಗಿದ್ರಿ ಅಲ್ಲಿ.
ಸರ್, ನಾನು ಹೋಗ್ತೇನೆ ಸರ್, 2 o'clock, 2
ನೀವು
DC ಅವರೇ, ನಿಮಗೆ ಒಂದೇ ಒಂದು ನಿಮಿಷ.
hours
ಆ 10,000 ಜನಕ್ಕೋಸ್ಕರವಾಗಿ ಈ 80,000 ಜನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದ್ರೆ ಅವ್ರಿಗೆ ನೀವು ಸ್ಪೆಷಲ್ ಆಗಿ ನೋಡೋ ಅಗತ್ಯ
viewing ಎಕ್ಸ್ಪೀರಿಯನ್ಸಲ್ಲಿ
ಅಲ್ಲ, ಯಾಕೆಂದ್ರೆ ಡಿ ಸರ್, ಯಾಕಂದ್ರೆ ಇಲ್ಲೂ
ಏನಿಲ್ಲ. 10,000.
ಕರೆಕ್ಟ್,
ಯುವ ದಸರಾ ಇತ್ತಲ್ಲ, ಇಲ್ಲೂ ಫ್ರೀ ಇತ್ತು. ಬಟ್ ಎಲ್ಲ ಪೊಲೀಸವರು ಅಧಿಕಾರಿಗಳ ಇವರೇ ಕೊಡ್ತಾ ಇದ್ರು, ಬೇರೆ ಪಬ್ಲಿಕ್ಸ್ಗೆ ಎಂಟ್ರಿನೇ ಇರ್ತಾ ಇರಲಿಲ್ಲ ಸರ್.
ಅದೇ ಹೇಳಿದ್ದೀನಿ ನಾನು. ಅದೆಲ್ಲ
ಮತ್ತೆ
ಅದೇ ನೀವು ಟಿಕೆಟ್ ಮಾರಕ್ಕೋಸ್ಕರ ಮಾತ್ರ ಜನ ನೆಗ್ಲೆಕ್ಟ್ ಮಾಡಬೇಡಿ.
ಏನೇನು ನ್ಯೂನತೆ ಇತ್ತು
ಡಾಕ್ಟ್ರೆ, ಇದ್ರ ಜೊತೆಗೆ ಅದು ನಿರ್ಜನ ಪ್ರದೇಶಗಳು ಜಾಸ್ತಿ ಇದೆ ಆ ಕಡೆ. ಅಂದ್ರೆ ಆ ಜಾಗದ ಸುತ್ತಮುತ್ತ ಇರೋದ್ರಲ್ಲಿ ಅದೇ ದಯಮಾಡಿ ಪೊಲೀಸ್ ವ್ಯವಸ್ಥೆ ಆಗಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಮುಗಿದ ತಕ್ಷಣ ವಾಪಸ್ ಕಳಿಸುವಂತ
CC camera ಎಲ್ಲ ಹಾಕೈತೆ. ಅದೇ ಸೆಕ್ಯೂರಿಟಿ.
ಬಸ್
ಕೆಲಸ ಅಲ್ಲ, ಕೊನೆ ಅಲ್ಲ,
ಹೌದೌದು ಹೌದು,
ಅಲ್ಲಿಂದ ದಾಟ್ತಾ ಇತ್ತು
ಅಲ್ಲಿರೋರ್ನ ವಾಪಸ್ ಕಳಿಸುವಂತ ಕೆಲಸನೂ ಆಗ್ಬೇಕು.
ವೆರಿ ವೆರಿ ಇಂಪಾರ್ಟೆಂಟ್.
ಇಲ್ಲ ಅಂದ್ರೆ ಎಲ್ಲ ಅಲ್ಲೇ ಕೂತ್ಕೊಂಡು ಬೇರೆ ಬೇರೆ ಚಟುವಟಿಕೆಗಳ ತೊಡ್ಕೊಬಿಡ್ತಾರೆ.
ಸರ್. I leave sir, 2 o'clock
so ಅದನ್ನೆಲ್ಲ ಹೇಳಿದ್ದು ಜ್ಞಾಪಕ ಇಟ್ಕೊಳ್ಳಿ.
Yes.
ನೀವು ಹೇಳಿದ ವಿಷಯಗಳೆಲ್ಲ ಚರ್ಚೆ ಮಾಡಿದ್ದೀವಿ.
ಮತ್ತೆ ಇದು ಸರ್, ಇದ್ರದ್ದು ಹೇಳಿತ್ತು ಒಂದ್ಸಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.